ಗೆಳೆಯರೇ, Tadbhavaಕ್ಕೆ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ದಕ್ಷಿಣ ಭಾರತದ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಪ್ರಸ್ತುತ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವು ಈ ಕೆಳಗಿನ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ಸಹ ಒಳಗೊಂಡಿದೆ. ನಿಪ್ಪಾಣಿ, ಚಿಕ್ಕೋಡಿ ಸದಲಗ, ಅಥಣಿ, ಕಾಗವಾಡ, ಕುಡಚಿ, ರಾಯಬಾಗ, ಹುಕ್ಕೇರಿ, ಯಮಕನಮರಡಿ ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿರುವ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಮೇ ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ bjp ಪಕ್ಷದಿಂದ ANNASAHEBJOLLE, ಉತ್ತರ ಕರ್ನಾಟಕದ ಪ್ರಭಾವಿ ರಾಜಕಾರಣಿ, ರಾಜಕೀಯ ಚಾಣಕ್ಯ ಎಂದೇ ಕರೆಸಿಕೊಳ್ಳುವ ಸತೀಶ್ JARKIHOLI ಪುತ್ರಿ ಪ್ರಿಯಾಂಕಾ ಅವರಿಗೆ ಪ್ರಸ್ತುತ ಚಿಕ್ಕೋಡಿ ಕ್ಷೇತ್ರಕ್ಕೆ congress ಟಿಕೆಟ್ ನೀಡಿರುವುದು ಅನುಭವಿ ರಾಜಕಾರಣಿ ANNASAHEBJOLLE ಅವರಿಗೆ ಕಠಿಣ ಸವಾಲಾಗಿ ಪರಿಣಮಿಸಿದೆ. ಇಲ್ಲಿನ ಎರಡು ಪ್ರತಿಷ್ಠಿತ ಕುಟುಂಬಗಳ ನಡುವಿನ ಜಿದ್ದಾಜಿದ್ದಿಗೆ ಚಿಕ್ಕೋಡಿ ಲೋಕಸಭಾ ಕಣ ಸಜ್ಜಾಗಿದೆ. JARKIHOLI ಕುಟುಂಬದ ಎರಡನೇ ತಲೆಮಾರಿನ ಕುಡಿ ಚುನಾವಣಾ ಕಣಕ್ಕೆ ಧುಮುಕಿದ್ದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸಂಚಲನ ಮೂಡಿಸಿದೆ. ತಂದೆಯ ಅಭಿವೃದ್ಧಿ ಕಾರ್ಯ ಕೈಹಿಡಿಯುವ ವಿಶ್ವಾಸ ಹಾಗೂ guarantee ಯೋಜನೆಗಳ ಫಲ ಈ ಬಾರಿ congress ಗೆಲುವಿಗೆ ಸಹಕಾರಿಯಾಗಲಿದೆ ಎಂಬ ಲೆಕ್ಕಾಚಾರದಲ್ಲಿ ಕೈಪಡೆ ಕಸರತ್ತು ನಡೆಸಿದ್ದರೆ, ಇತ್ತ ಹಾಲಿ ಸಂಸದರ ಮೇಲೆ ಆಡಳಿತ ವಿರೋಧಿ ಅಲೆ ಜೋರಾಗಿದ್ದರೂ Modi ಮುಖ ನೋಡಿ ಮತ ನೀಡಿ ಎಂದು ಸಂಸದ ANNASAHEBJOLLE ಪ್ರಚಾರ ಮಾಡಿದ್ದರು. ಟಿಕೆಟ್ ಆಕಾಂಕ್ಷಿಯಾಗಿದ್ದ ರಮೇಶ್ ಕತ್ತಿ ಹಾಗೂ kore ಕುಟುಂಬದ ಸದಸ್ಯರು bjp ಪ್ರಚಾರ ಕಾರ್ಯದಿಂದ ದೂರ ಉಳಿದ ಪರಿಣಾಮ ಕಾರ್ಯಕರ್ತರಲ್ಲಿ ಗೊಂದಲದ ಎಡೆ ಮಾಡಿಕೊಟ್ಟಂತಾಗಿತ್ತು. ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ವೀರಶೈವ ಲಿಂಗಾಯತ ಮತಗಳು ನಿರ್ಣಾಯಕವಾಗಿದ್ದರೂ ಎಸ್ಸಿ, ಎಸ್ಟಿ, ಮುಸ್ಲಿಂ ಹಾಗೂ ಕುರುಬ ಮತಗಳ ಮೇಲೆ congress ಕಣ್ಣಿಟ್ಟಿತ್ತು. ಇನ್ನು ಮರಾಠ ಹಾಗೂ ಜೈನ ಸಮುದಾಯದ ಮತಗಳು ನಿರ್ಣಾಯಕ ಪಾತ್ರ ವಹಿಸಲಿದ್ದು, ಎರಡೂ ಪಕ್ಷದ ಅಭ್ಯರ್ಥಿಗಳು ಮತದಾರರನ್ನು ಸೆಳೆಯಲು ಕಸರತ್ತು ಮುಂದುವರೆಸಿದ್ದರು. ಇನ್ನು ಅಂದಾಜು ಜಾತಿ ಲೆಕ್ಕಾಚಾರಕ್ಕೆ ಬರೋದಾದರೆ ವೀರಶೈವ ಲಿಂಗಾಯತ ನಾಲ್ಕು ಲಕ್ಷದ ಹತ್ತು ಸಾವಿರ, ಕುರುಬ ಒಂದು ಲಕ್ಷದ ಎಪ್ಪತ್ತು ಸಾವಿರ, ಮರಾಠ ಮತಗಳು ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರ, ಮುಸ್ಲಿಂ ಮತಗಳು ಒಂದು ಲಕ್ಷದ ಎಂಬತ್ತು ಸಾವಿರ, ಎಸ್ಸಿ ಎಸ್ಟಿ ಮತಗಳು ಎರಡು ಲಕ್ಷದ ಐವತ್ತೈದು ಸಾವಿರ, ಜೈನ ಮತಗಳು ಒಂದು ಲಕ್ಷದ ಮೂವತ್ತು ಸಾವಿರ, ಮರಾಠ ಮತಗಳು ಒಂದು ಲಕ್ಷದ ಎಪ್ಪತ್ತು ಸಾವಿರ ಹಾಗೂ ಇತರೆ ಮತಗಳು ಎರಡು ಲಕ್ಷದ ಐವತ್ತೈದು ಸಾವಿರ. ಇನ್ನು ಕಳೆದ ಮೂರು ಲೋಕ ಚುನಾವಣೆಗಳ ವಿವರಕ್ಕೆ ಬರೋದಾದರೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ bjpಯ ರಮೇಶ್ ಕತ್ತಿ congressನ ಪ್ರಕಾಶ್ ಹುಕ್ಕೇರಿಯನ್ನು ಸೋಲಿಸಿ ಗೆದ್ದಿದ್ದರು. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಪ್ರಕಾಶ್ ಹುಕ್ಕೇರಿ ರಮೇಶ್ ಕತ್ತಿಯನ್ನು ಸೋಲಿಸಿ ಕೆಲವೇ ಕೇವಲ ಮೂರು ಸಾವಿರದ ಮೂರು ಮತಗಳ ಅಂತರದಿಂದ ಗೆದ್ದಿದ್ದರು. ಎರಡು ಸಾವಿರದ ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ANNASAHEBJOLLE ಪ್ರಕಾಶ್ ಹುಕ್ಕೇರಿಯನ್ನು ಸೋಲಿಸಿ ಒಂದು ಲಕ್ಷದ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತೇಳು ಬಹುದೊಡ್ಡ ಅಂತರದಿಂದ ವಿಜಯಶಾಲಿಯಾಗಿದ್ದರು ANNASAHEBJOLLE. ಆದರೆ ಈ ಬಾರಿ ಪ್ರಿಯಾಂಕಾ JARKIHOLI ANNASAHEBJOLLE ಅವರಿಗೆ ಸೆಡ್ಡು ಹೊಡೆಯಲಿದ್ದಾರೆ ಎಂಬ ಮಾತು ಕೇಳಿಬರುತ್ತಿದೆ. ಇನ್ನು ಚಿಕ್ಕೋಡಿಯ ಚೆಕ್ಮೇಟ್ಗೆ ಲೋಕಕಣ ಸಜ್ಜಾಗಿದ್ದು, ಮತದಾರರ ವಿವರ ಈ ಕೆಳಗಂತಿದೆ ಈ ಕೆಳಗಿನಂತಿದೆ. ಒಟ್ಟು ಮತದಾರರ ಸಂಖ್ಯೆ ಹದಿನೇಳು ಲಕ್ಷದ ಮೂವತ್ತು ಸಾವಿರದ ನಾಲ್ನೂರ ನಲವತ್ತೆರಡು, ಪುರುಷ ಮತಗಳು ಎಂಟು ಲಕ್ಷದ ಎಪ್ಪತ್ತೊಂದು ಸಾವಿರದ ನಾಲ್ನೂರ ಎಂಬತ್ನಾಲ್ಕು, ಮಹಿಳಾ ಮತದಾರರು ಎಂಟು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂದು ಹಾಗೂ ಇತರೆ ಎಪ್ಪತ್ತೈದು. ಈ ಎರಡೂ ಪಕ್ಷಗಳ ಬಲಾಬಲದ ನಡುವೆ ಮತದಾರ ಪ್ರಭು ಯಾರ ಕೈ ಹಿಡಿಯಲಿದ್ದಾನೆ ಎಂಬುದು ಫಲಿತಾಂಶದ ಮೂಲಕ ಹೊರಬೀಳಲಿದೆ. ಅಲ್ಲಿಯವರೆಗೆ ನಮ್ಮ ಚಾನಲನ್ನು Subscribe ಮಾಡಿಲ್ಲ ಅಂದರೆ ದಯವಿಟ್ಟು Subscribe ಮಾಡಿಕೊಳ್ಳಿ ಹಾಗೂ ಬೆಲ್ ಐಕನನ್ನು ಒತ್ತಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.